ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಿಮ್ಮ ಜೊತೆಯಿಂದ ನಾನು ಇಷ್ತಿಯಾಕ್ ಅಹಮದ್ ಎಸ್ ಚಿನ್ನು. ಗೃಹ ಮಂತ್ರಿ ತವರಲ್ಲಿ ಅಕ್ಕಿ ಕಳ್ಳರು.
ಇಂಥ ಒಂದು ಅಕ್ಕಿ ಖರೀದಿ ಮಾಡೋಂಥವ್ರ ವಿರುದ್ಧ ಕಮ್ಮಿ ಅಂದರೂ 10 ವರ್ಷ ಜೈಲು ಶಿಕ್ಷೆ ಆಗಬೇಕು.
ಮಂಡಿಪೇಟೆಯಲ್ಲಿ ಅಕ್ಕಿ ಖರೀದಿ ಮಾಡ್ತಿರ್ತಕ್ಕಂಥ ಹಲಾಲ್ ಕೋರರು.
ಇನ್ನು ಮಂಡಿಪೇಟೆ ಅಂತ ಇರೋ ಜಾಗ, ಬಾಳಿನಕಟ್ಟಿಯೇರಿ, ಕೆಲವು ರೈಸ್ ಮಿಲ್ಗಳು ಮತ್ತು ಕೆಲವು ವಾರ್ಡ್ಗಳಲ್ಲೇ ಅಕ್ಕಿನ ಪರ್ಚೇಸ್ ಮಾಡೋವಂಥ ಕೆಲಸ ಮಾಡ್ತಾ ಇದ್ದಾರೆ.
ಆಹಾರ ಇಲಾಖೆ ಮತ್ತು ಪೊಲೀಸರು ಕರೆಸಿ ನಾವೇ ರೈಡ್ ಮಾಡಿಸಿದ್ದು.
ನಮ್ಮ ಈ ನಾಚಿಕೆಟ್ಟ ಅಧಿಕಾರಿಗಳು.
ನಗರದ ಹಾದಿ ಬೀದಿಯಲ್ಲಿ ಅಕ್ಕಿನ ಖರೀದಿ ಮಾಡೋಂಥ ಬ್ರೋಕರ್ಗಳಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ಹೇಳ್ತಾ ಇದ್ದೀನಿ, ಏನಾದ್ರು ಅಧಿಕಾರಿಗಳು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಾನು ನಿಜವಾಗ್ಲೂ ಹೋರಾಟ ಮಾಡಬೇಕಾಗುತ್ತೆ.
ಮಾಫಿಯಾದಂದ್ರೆ ಕೊಡ್ತಿರ್ತಕ್ಕಂಥ ಹೇಸಿಗೆ ಆಯ್ಕೊಂಡು ತಿಂತಿದ್ದಾರೆ ಸರ್. ಇದು ಆನ್ಲೈನ್ ಟಿವಿಯ ಒಂದು ವಿಶೇಷ ವರದಿ. ಸತತವಾಗಿ ಸರ್ಕಾರಿ ಅಕ್ಕಿ ಕಳ್ತನ ಮಾಡ್ತಿರ್ತಕ್ಕಂಥ ಕಳ್ಳರ ಬಗ್ಗೆ ನಿರಂತರವಾಗಿ ಯಾರಿಗೂ ಹೆದರ್ಕೊಂಡಲೇ ನಿರ್ಭೀತಿ ನಿರ್ಭಯವಾಗಿ ವರದಿ ಮಾಡ್ತಿರ್ತಕ್ಕಂಥ ಏಕೈಕ ವಾಹಿನಿ ಅಂದರೆ ಆನ್ಲೈನ್ ಟಿವಿ. ತುಮಕೂರು ಬಾಲನಕಟ್ಟೆಯೇರಿ ಮಂಡಿಪೇಟೆಯಲ್ಲಿ ದಿನನಿತ್ಯ ಕೋಟ್ಯಾಂತರ ರೂಪಾಯಿ ಅಕ್ರಮ ಅಕ್ಕಿನ ಖರೀದಿ ಮಾಡಿ ಅಗೇನ್ ಮಂಡಿಪೇಟೆಯಿಂದ ಮಂಡಿಪೇಟೆಯಲ್ಲಿ ಖರೀದಿ ಮಾಡಿ ರೈಸ್ ಮಿಲ್ಗಳಿಗೆ ಕಳಿಸಿ ಪಾಲಿಶ್ ಆದ ನಂತರ ಮತ್ತೆ ಅದೇ ಅಕ್ಕಿ ಮಂಡಿಪೇಟೆಗೆ ಬಂದು ದುಬಾರಿ ಬೆಲೆಗೆ ಮಾರಾಟ ಆಗ್ತಿದೆ.
ಮಂಡಿಪೇಟೆಯಲ್ಲಿ ಇವತ್ತು ಅಕ್ಕಿಗಳನ್ನ ಅವರು ಖರೀದಿ ಮಾಡ್ತಾ ಇದ್ದಾರೆ ಕೆಲವು ಅಂಗಡಿಗಳವರು. ಅವ್ರಿಗೇನಾದರೂ ಪರ್ಮಿಟ್ ಕೊಟ್ಟಿದ್ದಾರೆ ಅವರು ಅಕ್ಕಿ ಖರೀದಿ ಮಾಡಿ ಅಂತೇಳಿ? ಇಲ್ಲ ಪರವಾನಗಿ ಏನಾದ್ರು ಕೊಟ್ಟಿದ್ದಾರಾ? ಸರ್ಕಾರದ ಅಕ್ಕಿನೇ ನೀವು ಪರ್ಚೇಸ್ ಮಾಡಬೇಕು ಅಂತ ಏನಾದರೂ? ಇಲ್ಲ ಡಿಪೋ ಅಕ್ಕಿ ನ್ಯಾಯಬೆಲೆ ಅಂಗಡಿಲಿ ಹೋಗ್ಬಿಟ್ಟು ಇವರೇ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ತಾ ಇದ್ದಾರಾ? ಸರ್ಕಾರದವರು ಈ ಕೂಡಲೇ ಇಂಥ ಒಂದು ಅಕ್ಕಿ ಖರೀದಿ ಮಾಡೋಂಥವ್ರ ವಿರುದ್ಧ ಕಮ್ಮಿ ಅಂದರೂ 10 ವರ್ಷ ಜೈಲು ಶಿಕ್ಷೆ ಆಗಬೇಕು. ಯಾಕೆ ಅಂದರೆ ಬಡ ಮಕ್ಕಳು ಕೊಡೋಂಥ ಅಕ್ಕಿ ಬಡ ಜನತೆಯಲ್ಲಿ ಒಂದು ಬಾಯಿಗೆ ಹಾಕೋ ಅನ್ನನ ಕಿತ್ಕೊಂಡು ತಿಂತಾ ಇದ್ದಾರೆ ಈ ಅಂಗಡಿಯವ್ರು, ಕೆಲವರು ಮಾಲೀಕರುಗಳು. ಇವ್ರು ಬೇಳೆ ಬೇಯಿಸ್ಕೊಳಕ್ಕೆ ಜನಗಳು ಹೊಟ್ಟೆ ಮೇಲೆ ಯಾಕೆ ಹೊಡಿತಾರೆ? ಹಾಗಾಗಿ ಇವತ್ತೇನು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಯಾರು ಈ ಥರ ಈ ಕೆಲಸ ಮಾಡ್ತಾರೋ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವ್ರ ವಿರುದ್ಧವಾಗಿ FIR ಮಾಡಲೇಬೇಕು ಅಂತ ನಾವು ಈ ಕೂಡಲೇ ನಮ್ಮ ಸಂಘಟನೆ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.
ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಿರೋದು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಇದು ಒಂದು ಅನ್ನಭಾಗ್ಯ ಯೋಜನೆ, ಇದು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಇವತ್ತು ತುಮಕೂರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೀತಾ ಇದೆ.
ಮಂಡಿಪೇಟೆ ಬಾಲನಕಟ್ಟೆಯಲ್ಲಿ ಪಡಿತರ ಅಕ್ಕಿ ಕಳ್ಳರ ದಂಧೆ ಜಬರ್ದಸ್ತ್ ನಡೀತಾ ಇದೆ. ತಲೆ ಕೆಡಿಸಿಕೊಳ್ಳದಂತ ಆಹಾರ ಇಲಾಖೆ ಮತ್ತು ಜಿಲ್ಲಾ ಆಡಳಿತ. ನಾವು ಯಾಕೆ ಅಕ್ಕಿ ದಂಧೆ ಹಿಂದೆ ಬಿದ್ದಿದ್ದೀವಂತ ತಾವು ಅನ್ಕೋಬೋದು. ಬಡವ್ರಿಗಾಗಿ ಹೋಗೋಂಥ ಅಕ್ಕಿ ಕಾಳ ಸಂತೆಯಲ್ಲಿ ಕದ್ದು ಮುಚ್ಚಿ ಮಾರಾಟ ಮಾಡ್ತಾ ಇದ್ದಾರೆ. ಖರೀದಿ ಮಾಡ್ತಿರೋ ನೋಡಿ, ಇಲ್ಲಿ ನಿಮಗೆ ಅಕ್ಕಿ ಜಾಸ್ತಿ ಆಯ್ತು ಅಂದ್ರೆ, ಮನೆಗಳಲ್ಲಿ ಎಕ್ಸಸ್ ಆಯ್ತು ಅಂದ್ರೆ ಅದು ದಯವಿಟ್ಟು ಯಾವ್ದಾರ ಆಶ್ರಮಕ್ಕೆ ಕೊಡಿ. ಆಶ್ರಮದಲ್ಲಿ ಜನಗಳಿದ್ದಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಇಲ್ಲ ಬೇಡ ಬಿಟ್ಬಿಡಿ. ನೀವು ಅಕ್ಕಿ ತಗೊಬಂದ್ಬಿಟ್ಟು ನೀವು ತಿನ್ನಕಂತ ಕೊಡೋಂಥ ಅಕ್ಕಿ ತಗೊಬಿಟ್ಟು ನೀವು ಮಂಡಿಪೇಟೆಯಲ್ಲಿ 17 ರೂಪಾಯಿ 18 ರೂಪಾಯಿ ಕೆಜಿ ಅಕ್ಕಿ ಮಾರಾಟ ಮಾಡ್ತಾ ಇದ್ದೀರಾ. 33, 34, 35, 36, 37 ರೂಪಾಯಿಗೆ ಸರ್ಕಾರ ಇವತ್ತು ಅಕ್ಕಿ ಖರೀದಿ ಮಾಡ್ತಾ ಇದೆ. ನೀವು ಮಾಡ್ತಿರೋದು ಎಷ್ಟಕ್ಕೆ? ನೀವು ಮಾಡ್ತಿರೋದು ಸರ್ಕಾರಕ್ಕೆ ದ್ರೋಹ ತಾನೆ, ಸರ್ಕಾರಕ್ಕೆ ವಂಚನೆ ತಾನೆ. ನೋಡಿ, ಈ ಅಕ್ಕಿನ ಖರೀದಿ ಮಾಡೋದಕ್ಕೆ ಕಳ್ಳರು ಕಾಕರು ಈ ಕಾವು ಕಾವು ಅಂತೇಳಿ ಕಾಯ್ತಾ ಇದಾರ್ರಿ.
BPL ಕಾರ್ಡ್ಗಳನ್ನು ಏನು ಬಡವ್ರಿಗೋಸ್ಕರ ಕೊಟ್ಟಿದೆ, ಅದರ ದುರುಪಯೋಗ ನಮ್ಮ ಸಮಾಜದಲ್ಲಿ ಬಹಳಷ್ಟು ಆಗ್ತಾ ಇದೆ.
ಕೋಟ್ಯಾಂತರ ರೂಪಾಯಿ ಅಕ್ರಮ ದಂಧೆ ನಡೀತಿರೋದ್ರಿ. ಯಾರ ಪರವಾನಗಿ ಕೊಟ್ಟಿದ್ದೀರಾ? ಸರ್ಕಾರದವರು ಜಿಲ್ಲಾಡಳಿತ ಪರವಾನಗಿ ಕೊಟ್ಟಿದ್ದೀರಾ? ಆಹಾರ ಇಲಾಖೆ ಪರವಾನಗಿ ಕೊಟ್ಟಿದ್ದೀರಾ? ಅಕ್ಕಿ ಏನೋ ಪಡಿತರ ಅಕ್ಕಿ ನೀವು ಕಳ್ತನ ಮಾಡಿ ರೈಸ್ ಮಿಲ್ಲಿಗೆ ಕಳಿಸಿ ಅಂತೇಳಿ ಪರವಾನಗಿ ಕೊಟ್ಟಿದ್ರೆ ನಮಗೊಂಚೂರು ಹೇಳಿ ಸ್ವಾಮಿ, ನಮಗೂ ಹೇಳಿ. ಅವ್ರ ತಂಟೆಗೆ ಹೋಗಲ್ಲ. ಅಕ್ರಮವಾಗಿ ಮಾರಾಟ ಮಾಡ್ಕೊಳ್ಳಿ, ತಿಂಗಳಿಗೆ ನಮಗೆ ಇಷ್ಟು ಹೇಸಿಗೆ ಕೊಟ್ಬಿಡಿ, ತಿನ್ಕೊಂಡು ನೆಕ್ಕೊಂಡು ಮುಕ್ಕೊಂಡು ನಾವು ಇರ್ತೀವಿ, ನೀವು ಹೆಂಗಾರ ಮಾಡ್ಕೊಳ್ಳಿ. ಅದನ್ನ ಅದು ಕ್ಲಾರಿಟಿ ಕೊಟ್ಟು ನೀವು. ನಾವು ಯಾಕೆ ಇಷ್ಟು ಹಿಂದೆ ಬಿದ್ದಿದ್ದೀವಿ ತಮಗೆ ಮಾಹಿತಿ ಇದೆಯಾ?
ಜಯರಾಮ್ ಶೆಟ್ಟಿ ಮುಳ್ಳೂರಿನ ಸ್ಥಳೀಕ. ರೇಷನ್ ತಗೊಳ್ಳೋರು 70% ಜನ ಅದನ್ನು ಊಟ ಮಾಡ್ತಾಯಿಲ್ಲ. ಅದನ್ನು ಯಾಕೆ ಮಾಡ್ತಾಯಿಲ್ಲ ಅಂದರೆ ಅವ್ರಿಗೆ ಬೇಗ ಅವಶ್ಯಕತೆ ಇಲ್ಲ.
ಇವತ್ತು ಆಹಾರ ಇಲಾಖೆ ಬೇಜವಾಬ್ದಾರಿ ತರ ತೋರಿಸ್ತಾ ಕಣ್ರಿ. ಇಷ್ಟೆಲ್ಲ ನಡೆದ್ರು ಕೂಡ ಆಹಾರ ಇಲಾಖೆ ಜಾಯಿಂಟ್ ಡೈರೆಕ್ಟರ್ JD ಅವರೆಲ್ಲರೂ ಒಂದ್ ಕಡೆ ವಿಸಿಟ್ ಮಾಡಿದಾರ, ಪರಿಶೀಲನೆ ಮಾಡಿದಾರ? ನಮಗೆ ಮಾಹಿತಿ ಇಲ್ಲಪ್ಪ. ಮಂಡಿಪೇಟೆ ರೌಂಡ್ಸ್ ಹಾಕಿದಾರ? ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಪೊಲೀಸ್ನವ್ರ ಸಹಾಯ ತಗೊಳ್ಳಿ, ಮಂಡಿಪೇಟೆ ರೌಂಡ್ ಮಾಡಿ. ನಾನು ಕಳೆದ ಬರ್ನ ಹೇಳಿದ್ದೆ, ಈ ಬರ್ನ ಹೇಳ್ತಾ ಇದ್ದೀನಿ. ಮಂಡಿಪೇಟೆಯಲ್ಲಿ ಅಕ್ಕಿ ಖರೀದಿ ಮಾಡ್ತಿದ್ದಂತ ಹಲಾಲ್ ಕೋರರು, ಅವ್ರಿಗೆ ಯಾವುದೇ ಭಯ ಭೀತಿ ಇಲ್ಲ ರೀ. ಅವ್ರಿಗೆ ಯಾರು ಶ್ರೀರಕ್ಷಣೆ ಇದಕ್ಕೆ? ರಾಜಕಾರಣಿಗಳಿದಾರ, ಅಧಿಕಾರಿಗಳಿದಾರ?
ಈ ಮಾಫಿಯಾಗೆ ಯಾರು ರಕ್ಷಣೆ ಯಾರು ಕೊಡ್ತಾ ಇದ್ದಾರೆ? ಯಾವ ಒಂದು ಆಧಾರದ ಮೇಲೆ ಅಕ್ಕಿ ಖರೀದಿ ಮಾಡ್ತಿದ್ದಾರೆ? ಒಂಥರ ಅಕ್ಕಿ ಅಲ್ಲ ಇದು. ನಗರದ ಹಾದಿ ಬೀದಿಯಲ್ಲಿ ಅಕ್ಕಿನ ಖರೀದಿ ಮಾಡೋಂಥ ಬ್ರೋಕರ್ಗಳಿದ್ದಾರೆ. ಬ್ರೋಕರ್ಗಳು ಅಕ್ಕಿನ ಮನೆ ಮನೆಗೆ ಹೋಗಿ ಅಕ್ಕಿ ಖರೀದಿ ಮಾಡಿ ತಮ್ಮನ್ನು ಮಂಡಿಪೇಟೆಗೆ ಹಾಕ್ತಾ ಇದ್ದಾರೆ. ತುಮಕೂರು ನಗರದ ಬಹುತೇಕ ತುಮಕೂರು ನಗರ ಮತ್ತು ಜಿಲ್ಲೆ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ಅಕ್ಕಿ ಖರೀದಿ ಮಾಡೋಂಥ ಅಕ್ರಮ ಕೇಂದ್ರಗಳಿದೆ. ಅದ್ರ ಬಗ್ಗೆ ಆಹಾರ ಇಲಾಖೆಗೆ ಮಾಹಿತಿ ಇದೆಯಾ? ಜಿಲ್ಲಾ ಆಡಳಿತಕ್ಕೆ ಮಾಹಿತಿ ಇದೆಯಾ? ಇದರಲ್ಲಿ ಎರಡು ವಿಡಿಯೋ ಪ್ಲೇ ಮಾಡ್ತೀವಿ ನೋಡಿ. ಒಂದು ರೈಸ್ ಮಿಲ್ ಅಕ್ಕಿ ಖರೀದಿ ಮಾಡ್ತಿರೋದನ್ನ ಆಹಾರ ಇಲಾಖೆ ಮತ್ತು ಪೊಲೀಸರು ಕರೆಸಿ ನಾವೇ ರೈಡ್ ಮಾಡಿಸಿದ್ದು. ಇವತ್ತು ಕೂಡ ಅಲ್ಲಿ ಅಕ್ಕಿ ಖರೀದಿ ಮಾಡ್ತಿರೋಂಥ ಮಾಹಿತಿ ಇದೆ. ಅದ್ರ ಪಕ್ಕದಲ್ಲಿ ಒಂದು ರೈಸ್ ಮಿಲ್ ಇದೆ, ಅಲ್ಲೂ ಕೂಡ ಅಕ್ಕಿ ಖರೀದಿ ಮಾಡ್ತಿರೋಂಥ ಮಾಹಿತಿ ಇದೆ. ಯಾಕೆ ಆಹಾರ ಇಲಾಖೆ ಅಧಿಕಾರಿಗಳು ಹೋಗಿ ನೋಡಲ್ಲ ನೀವು?
ಏನು ಮಾಡ್ತಾರೆ, ಅಕ್ಕಿನ ತೊಗೊಂಡೋಗ್ಬಿಟ್ಟು ಸಂಪೂರ್ಣವಾದಂಥ ಅಕ್ಕಿ ತೊಗೊಂಡೋಗ್ಬಿಟ್ಟು ಈ ನಮ್ಮ ಮಂಡಿಪೇಟೆ ಅಂತ ಇರೋ ಜಾಗ, ಬಾಳೆಂಕಟ್ಟಿಯೇರಿ, ಕೆಲವು ರೈಸ್ ಮಿಲ್ಗಳು ಮತ್ತು ಕೆಲವು ವಾರ್ಡ್ಗಳಲ್ಲೇ ಅಕ್ಕಿನ ಪರ್ಚೇಸ್ ಮಾಡೋವಂಥ ಕೆಲಸ ಮಾಡ್ತಾಯಿದ್ದಾರೆ. 17ರಿಂದ 18 ರೂಪಾಯಿ ಪರ್ಚೇಸ್ ಮಾಡ್ತಾಯಿದ್ದಾರೆ.
ಮತ್ತು ತುಮಕೂರಲ್ಲಿ ಒಂದಲ್ಲ ಒಂದ್ರಿ ಸಾಕಷ್ಟು ರೀತಿ ಅಕ್ರಮ ದಂಧೆಗಳು, ಅಕ್ರಮ ಚಟುವಟಿಕೆಗಳು ತಾಣವಾಗ್ಬಿಟ್ಟಿದೆ. ಈ ಪಡಿತರ ಚೀಟಿ ಅಕ್ಕಿಗಳನ್ನ ಖರೀದಿ ಮಾಡ್ತಿದಾರಲ್ಲ, ಅವ್ರಿಗೇನು ಮಾನದಂಡ ಇಲ್ವಾ? ನಾವು ಕೇಸ್ ಹಾಕ್ಸಿದ್ದೀವ್ರಿ, ಸ್ಪಾಟ್ಗೆ ಹೋಗ್ಬಿಟ್ಟು ರೈಡ್ ಮಾಡಿ ಅಧಿಕಾರಿಗಳನ್ನ ಕರೆಸಿ ರೈಡ್ ಮಾಡಿಸಿದೀವಿ. ಇವತ್ತು ನಮ್ಗಿರ್ತಕ್ಕಂಥ ಕಾಳಜಿ ನಿಮ್ಗೆ ಯಾಕಿಲ್ಲ? ಸಾರ್ವಜನಿಕರು ನಮಗೆ ಸುದ್ದಿ ಬಂದ ನಂತರ ಕಾಮೆಂಟ್ ಮಾಡ್ತಾರೆ, ಸರ್ ಅವ್ರು ಮಾಫಿಯಾ ಅಂದ್ರೆ ಕೊಡ್ತಿರ್ತಕ್ಕಂಥ ಎಸ್ಗೆ ಆಯ್ಕೊಂಡು ತಿಂತಿದ್ದಾರೆ ಸರ್ ಅವರು, ಅವ್ರಿಗೇನು ಅನ್ಸಲ್ಲ ಸರ್, ಅವ್ರಿಗೆ.
ಈ ನಾಚಿಕೆಟ್ಟ ಅಧಿಕಾರಿಗಳು ಇವತ್ತು ಏನು ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಸರ್ಕಾರ ಅಂತ ಒಂದು ಮಹತ್ವಾಂಶಕ ಒಂದು ಯೋಜನೆ ಮಾಡಿದೆ, ಜನಕ್ಕೆ, ಸಾರ್ವಜನಿಕರಿಗೆ, ಬಡವರಿಗೆ ಬಗ್ಗರಿಗೆ ಒಳ್ಳೇದಾಗಬೇಕು ಅಂತೇಳಿ ಈ ಒಂದು ಅಕ್ಕಿ ಯೋಜನೆ ಮಾಡಿದಲ್ಲ.
ಅವರಿಗೆ ಕಾಳಜಿ ಇಲ್ಲ ಸರ್. ಸರ್ಕಾರದ ದುಡ್ಡು ವಂಚನೆ ಆಗ್ತಿದೆ, ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಿದೆ. ತುಂಬಾ ಜನ ನನಗೆ ಫೋನ್ ಮಾಡಿ ಮಾತಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, ನಿಮ್ಮ ಯೋಗ್ಯತೆಗಳಿಗೆ ನಿಮ್ಮ ಮಾನ ಮರ್ಯಾದೆ ಎಷ್ಟು ಮಟ್ಟಿಗೆ ಹರಾಜಾಗ್ತಾರೆ ಅಂದ್ರೆ ಇವತ್ತು ಲಂಗು ಲಗಾಮ್ ಇಲ್ದಲ್ಲೇ ಇರ್ತಕ್ಕಂಥ ಹುಚ್ಚು ಕುದುರೆ ಹೆಂಗ್ ಮೆರಿತಾ ಇದಾರೆ ತುಮಕೂರಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು.
ಬೇಕು. ಇವ್ರಿಗೇನಾದ್ರು ಜಾಸ್ತಿ ಆಯಿತು ಮನೇಲಿ ಏನಾದರೂ ಅಂದರೆ ತಣ ಆಶ್ರಮಕ್ಕೆ ಕೊಳ್ಳಿ, ಇಲ್ಲ ದಾನ ಧರ್ಮ ಮಾಡಲಿ. ದುಡ್ಡು ಪಡೆಯುವಂಥ ಕೆಲಸ ದಯವಿಟ್ಟು ಮಾಡಬಾರ್ದು ಸಾರ್ವಜನಿಕರು. ಈ ಕೂಡಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ಹೇಳ್ತಾ ಇದ್ದೀನಿ, ನಮ್ಮ ತವರೂರು ಅಲ್ಲಿರುವಂಥ ಪರಮೇಶ್ವರ್, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಗೃಹ ಮಂತ್ರಿಗಳು, ಇವರು ಕೂಡ ಈ ಅಕ್ಕಿ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಬೇಕು.
ಪರಮೇಶ್ವರ್ಗೆ ಯಾಕೆ ಕಾಳಜಿ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಿಲ್ಲಪ್ಪ. ದೊಡ್ಡ ಮಾಫಿಯಾ ಇದು, ದೊಡ್ಡ ದೊಡ್ಡ ಮಟ್ಟದ ತುಮಕೂರು ನಡೆದಿರ್ತಕ್ಕಂಥ ಅತಿ ಹೆಚ್ಚು ದೊಡ್ಡ ಮಾಫಿಯಾ ದಂಧೆ ಇದು. ಇದ್ರ ಬಗ್ಗೆ ಪರಮೇಶ್ವರ್ ಯಾಕೆ ತಲೆ ಕೆಡಿಸ್ಕೊಂತ ಇಲ್ಲ?
ಪರಮೇಶ್ವರ್ಗೆ ಆಸಕ್ತಿ ಇಲ್ವಾ? ಅವ್ರಿಗೆ ಬೇಕಾಗೇ ಇಲ್ವಾ?
ಮುಂದಿನ ದಿನಗಳಲ್ಲಿ ಇದು ಏನಾದರೂ ಇದೇ ರೀತಿ ಮುಂದುವರೆದ್ರೆ ನಾವು ತುಮಕೂರು ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ ನೀವು? ಅಕ್ಕಿಗಳು ಮಾರಾಟ ಆಗ್ತಾ ಇದೆ ಸರ್ಕಾರದ ಮೇಲೆ ನಿಮಗೆ ಆಕಾಂಕ್ಷೆ ಇಲ್ವಾ? ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇಲ್ವಾ? ಬಡ ಜನತೆಗೆ ರೇಷನ್ ಕೊಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಿ ಅಧಿಕಾರಿಗಳು? ಇದೆಲ್ಲ ಗಮನ ಹರಿಸ್ಬೇಕು. ನೀವೇನಾದ್ರು ಅಧಿಕಾರಿಗಳು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಾನು ನಿಜವಾಗ್ಲೂ ಹೋರಾಟ ಮಾಡಬೇಕಾಗುತ್ತೆ.
ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ನಿಮ್ಮ ಅಪ್ಪನ ಮನೆಯಿಂದ ದುಡ್ಡಿಂದ ತಗೊಂಬಂದ್ಬಿಟ್ಟು ಸುರಿತಾ ಇಲ್ಲ. ನಿಮ್ಮ ಪಿತಾರ್ಜಿತ ಆಸ್ತಿ ಮಾರ್ಬಿಟ್ಟು ದುಡ್ಡು ತಗೊಂಬಂದ್ ಆಗ್ತಾ ಇಲ್ಲ. ಸಾರ್ವಜನಿಕರ ತೆರಿಗೆ ದುಡ್ಡು ಈ ರೀತಿ ಮಾಫಿಯಾ ದಂಧೆಗಳಲ್ಲಿ ಪೋಲಾಗ್ತಾ ಇದೆ. ಶ್ರೀಮಂತರು ಟ್ಯಾಕ್ಸ್ ಕಟ್ತಾರೆ, ಬಡವರು ಟ್ಯಾಕ್ಸ್ ಕಟ್ತಾರೆ, ಕೂಲಿ ಮಾಡೋರು ಟ್ಯಾಕ್ಸ್ ಕಟ್ತಾರೆ. ವಿವಿಧ ರೀತಿಯ ತೆರಿಗೆಯ ರೂಪದಲ್ಲಿ ವಸೂಲಿ ಮಾಡ್ತಿರ್ತಕ್ಕಂಥ ದುಡ್ಡು ಸಿದ್ದರಾಮಯ್ಯವರು ಬಡವರು ಅನುಕೂಲ ಆಗಲಿ ಅಂತೇಳಿ ದುಬಾರಿ ಬೆಲೆ ಖರೀದಿ ಮಾಡ್ತಾರೆ. ಇದನ್ನ ತಗೊಂಡಾಗ ಮಾಫಿಯಾದವರು ಮಾಫಿಯಾದಲ್ಲಿ ಹಿಂಗ್ ಖರೀದಿ ಮಾಡಿ ರೈಸ್ ಮಿಲ್ ತಗೊಂಡಾಗ ರೈಸ್ ಮಿಲ್ನ ಮತ್ತೆ ದುಬಾರಿ ಒಂದು ಉನ್ನತ ಗುಣಮಟ್ಟದ ಅಕ್ಕಿ ಅಂತ ಬರುತ್ತೆ ಈ ಡಿಪೋ ಅಕ್ಕಿ.
ಈ ಅಕ್ಕಿ ವಿಚಾರದಲ್ಲಿ ದಯವಿಟ್ಟು ನೀವು ಅಧಿಕಾರಿಗಳು ಇದ್ರ ವಿಚಾರವಾಗಿ ಗಮನ ಹರಿಸ್ಬೇಕು. ಮೊನ್ನೆ ಜಿಲ್ಲಾಧಿಕಾರಿಗಳೇ, ತಾವು ನೋಡಿ ಒಳ್ಳೆ ಕೆಲಸಗಳು ಮಾಡಿದ್ದೀರಾ. ಈ ಅಕ್ಕಿ ವಿಚಾರಕ್ಕೆ ಬಂದಾಗ ತಾವೂ ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಇಲ್ಲಿ ಅಧಿಕಾರಿಗಳನ್ನ ನೀವು ಸ್ವಲ್ಪ ಬಿಡಿ, ಆಚೆಗೆ ಕೆಲಸ ಮಾಡೋಕೆ ಬಿಡಿ.
65-70 ರೂಪಾಯಿ ಮಾರಾಟ ಆಗ್ತಿದೆ ರೀ. ಆಹಾರ ಇಲಾಖೆ ಅಧಿಕಾರಿಗಳು ನೀವು ಏನ್ರಿ ಮಾಡ್ತಿದ್ದೀರಾ? ನಿಮಗೆ ಏನಾದ್ರು ಮಾನ ಮರ್ಯಾದೆ ಐತೇನ್ರಿ ನಿಮ್ಗೆ? ನಿಮ್ಗೇನು ಅನ್ಸಲ್ವೇನ್ರಿ? ಮನುಷ್ಯತ್ವ ಇಲ್ವೇನ್ರಿ? ರಾಜಕಾರಣಿಗಳು ಎಲ್ರಿ ಇದ್ದೀರಾ, ಏನ್ರಿ ಮಾಡ್ತಿದ್ದೀರಾ? ನೀವು ತಗೊಂಡಿರ್ತಕ್ಕಂಥ ಜವಾಬ್ದಾರಿಗೆ ನಿಯತ್ತಾಗಿ ಕೆಲಸ ಮಾಡ್ರಿ. ನೀವು ಇವತ್ತಿರ್ಲಿ ನಿರ್ಲಕ್ಷ್ಯ ತೋರ್ಸಿದ್ರೆ ದೇವರು ಕೂಡ ಮೆಚ್ಚಲ್ಲ ರೀ.
ಯಾರು ಬಂದು ಕೈ ತಡಿತಾರೋ ಆ ವಿಚಾರವಾಗಿ ಆ ಅಧಿಕಾರಿಗಳ ಪರ ನಾವು ಹೋರಾಟ ಮಾಡ್ತೀವಿ. ಯಾಕಂದರೆ ಇವತ್ತು ಬಡ ಮಕ್ಕಳಿಗೆ ಅಂತಲ್ಲಿ ಸರ್ಕಾರ ನಿಜವಾಗ್ಲೂ ನಮಗೆ ಖುಷಿ ಆಗುತ್ತೆ. ಅಕ್ಕಿ ಕೊಟ್ಬಿಟ್ಟು ಮಾರಾಟ ಮಾಡ್ತಾರಲ್ಲ, ಇನ್ನು ಎಂಥ ನಾಚಿಕೆ ಆಗ್ಬೇಕು ನಮ್ಗೆ ಹೇಳ್ರಿ. ಜನಕ್ಕೆ, ಸಾರ್ವಜನಿಕರು ಎಷ್ಟು ಮನೆ ಇದ್ದಾರೆ ಅಂತ ಸರ್ ಮತ್ತೆ ತಿಳುವಳಿಕೆ ಮಾಡಲಿ. ಯಾವ್ಯಾವ ರೈಸ್ ಮಿಲ್ಗೆ ಹೋಗುತ್ತೋ, ಯಾವ್ಯಾವ ಮಂಡಿಪೇಟೆಯಲ್ಲಿ ಮಾರ್ತಾರೋ, ಇಲ್ಲ ಬಾಳೆಂಕಟ್ಟೇರಿ ಮತ್ತು ಕೆಲವು ಜಾಗ ಇನ್ನೂ ವಾರ್ಡ್ಗಳಿಗೆ ಅಕ್ಕಿ ಮಾರಾಟ ಮಾಡ್ತಾರೆ.
ಹಾಳಾಗಿ ಹೊರ್ಟೋಗ್ಬಿಡ್ತೀರಾ. ಇದೊಂಥರ ದೇವರು ಕೊಟ್ಟ ಶಾಪ ಇದು ನಿಮ್ಗೆ. ಸರ್ಕಾರ ಎಲ್ಲಾ ರೀತಿಯ ಸೌಲಭ್ಯ ಕೊಟ್ಟು ನಿಮ್ಗೆ ಯಾಕೆ ನಿರ್ಲಕ್ಷ್ಯ ಇದು? ಇವತ್ತು ಬಿಂದಾಸಲ್ಲಿ ಮಾರಾಟ ಮಾಡ್ತಿದ್ರೆ ಬಾಲಂಕಟ್ಟೆ ಮಂಡಿಪೇಟೆಯಲ್ಲಿ, ತುಮಕೂರು ನಗರದ ಕೆಲವು ಬಡಾವಣೆಗಳಲ್ಲಿ ಮಾಹಿತಿ ಸಿಗುತ್ತೆ. ಸಿಕ್ಕಿದ ನಂತರ ಮಾಡ್ತೀನಿ ನೋಡ್ರಿ ಮಾರಿ ಹಬ್ಬನ. ನಿಮ್ ಕೈಲಿ ಆಗಲ್ಲ, ನೀವು ಕೈ ಚಲ್ ಕೊಟ್ಬಿಟ್ಟಿರ ನೀವೆಲ್ಲ, ನೀವು ಹೆಲ್ಪ್ಲೆಸ್. ನೀವು ರಾಜಕಾರಣಿಗಳು, ಅಧಿಕಾರಿಗಳು, ನೀವು ಮಾನ ಮರ್ಯಾದೆ ಇಲ್ದಲ್ಲಿರ್ತಕ್ಕಂಥವ್ರು ನೀವು. ನಿಮಗೇನು ಅನ್ಸಲ್ಲ ನಿಮ್ಗೆ, ನಿಮ್ಗೆ ಮನುಷ್ಯತ್ವ ಇಲ್ಲ, ನೀವು ರಾಕ್ಷಸರಿಗಿಂತ ಕಡೆ ನೀವು. ನಿಮ್ಮ ಜನ್ಮಗಳಿಗೆ ಬೆಂಕಿ ಹಾಕ.
ನೀವು ಯಾಕೆ ಮನುಷ್ಯರಾಗ್ಬಿಟ್ಟಿದ್ದೀರೋ, ಯಾಕೆ ಅಧಿಕಾರಿಗಳಾಗಿದ್ದೀರೋ, ಯಾಕೆ ರಾಜಕಾರಣಿಗಳಾಗಿದ್ದೀರೋ ನಮ್ಗಂತೂ ಗೊತ್ತಾಗ್ತಾ ಇಲ್ಲಪ್ಪ.
ಯಾವ ಅಕ್ಕಿ ಸರ್ಕಾರದಲ್ಲಿ ಕೊಡುವಂಥ ನ್ಯಾಯ ಬೆಲೆ ಅಂಗಡಿಲಿ ಕೊಡುವಂಥ ರೇಷನ್ ಡಿಪೋ ಅಕ್ಕಿ, ಇದನ್ನು ಸಂಪೂರ್ಣವಾಗಿ ನಾವು ತಡೆ ಎಟ್ಟಬೇಕು ಅಂತೇಳಿ ಇವತ್ತು ನಾವು ಅತಿ ಶೀಘ್ರದಲ್ಲಿ ಒಂದು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅರುಣ್ ಕುಮಾರನ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಸೇನೆ.
ಇನ್ನು ಅಕ್ಕಿ ಖರೀದಿ ಮಾಡ್ತಾರಲ್ಲ, ಮೂರು ಬಿಟ್ಟು ಕಣ್ರಿ ಅವರು. ಅವ್ರಪ್ಪನ ಮನೆ ಜಾಗೀರ್ ಮಾಡ್ಕೊಂಡ್ಬಿಟ್ಟಾರೆ, ಆಸ್ತಿ ಮಾಡ್ಕೊಂಡ್ಬಿಟ್ಟಾರೆ. ಅಕ್ಕಿ ಕಳ್ತನದಕ್ಕೆ ತಗೊಂತಿದಾರಲ್ಲ, ಅವ್ರ ತಂದೆ ಪಿತೃ ಜೊತೆ ಆಸ್ತಿ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ಮಟ್ಟಕ್ಕೆ ಖರೀದಿ ಮಾಡ್ತಿದ್ದಾರೆ. ಪರಮೇಶ್ವರ್ ಅವ್ರಿಗೆ ಅದು ಯಾಕೆ ಮನ್ಸಿಗೆ ಅದು ಯಾಕೆ ಅರ್ಥ ಆಗ್ತಿಲ್ಲ ನಮಗಂತೂ ಗೊತ್ತಾಗ್ತಿಲ್ಲ. ಗೃಹ ಮಂತ್ರಿಗಳಿಗೆ ಮಾಧ್ಯಮದವ್ರು ಏನಾದ್ರು ಮಾಡಕ್ ವಾರ್ನಿಂಗ್ ಕೊಡ್ತೀರಾ? ನೋಡ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಅಕ್ಕಿ ದೊಡ್ಡ ಮಾಫಿಯಾ ಇದು. ತಮಗೆ ಜವಾಬ್ದಾರಿ ಇಲ್ಲ ಸ್ವಾಮಿ. ನಿಮ್ಮ ಅಧಿಕಾರಿಗಳು ಉಗಿರಿ ಮಕ್ಕೆ ಕೆಲಸ ಮಾಡೋದ್ರೆ ಇಕ್ಕಡ್ರಿ, ಇನ್ನಾರು ಉಗಿದು ಓಡಿಸ್ಬಿಡ್ರಿ. ತಣ ಬಿಟ್ಟಂದ್ರೆ ಬೀಡ್ರಿ ಬೀದರ್ ಅಂತ ಮೂಲೆ ತಣ ಅಂತ ರಾಜ್ಯದ ಮೂಲೆ ಗುಂಪಿಗೆ ತಣ ಹಾಕಿ ನೀವು, ಗೊತ್ತಾಗುತ್ತೆ ಕಷ್ಟ ಏನು ಸುಖ ಏನು ಅಂತೇಳಿ. ಒಟ್ಟಾರೆ ಪರಮೇಶ್ವರ್ ಅವ್ರ ತವರು ಪರಮೇಶ್ವರ್ ಅವರ ಕ್ಷೇತ್ರದಲ್ಲಿ ಮಾಫಿಯಾ ದಂಧೆ ಅನ್ನೋದು ತಲೆ ಇಟ್ಟಿದ್ದೀರಿ. ಆನ್ಲೈನ್ ಟಿವಿ, ಇದು ನೈಜ ವರದಿ ಭಂಡಾರ. ನಮಸ್ಕಾರ.